ಗೀತಾ ಸೀರಿಯಲ್ ನಾಯಕ ಧನುಷ್ ಗೌಡ ಸದ್ದಿಲ್ಲದೆ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಿರುವ ಜನಪ್ರಿಯ ಧಾರಾವಾಹಿ ಗೀತಾ ಸೀರಿಯಲ್ ಮೂಲಕ ಹೆಸರುವಾಸಿಯಾಗಿದ್ದ ಧನುಷ್ ಸಾಕಷ್ಟು ಫ್ಯಾನ್ಸ್ಗಳನ್ನ ಹೊಂದಿದ್ರು. ಆದರೆ ಗೀತಾ ಅಭಿಮಾನಿಗಳಲ್ಲಿ ಕೊಂಚ ಬೇಸರವಾಗಿದೆ. ಯಾಕಂದ್ರೆ ಭವ್ಯಗೌಡ ಮತ್ತು ಧನುಷ್ ಗೌಡ ಜೋಡಿ ಜೋಡಿಯಾಗಬೇಕು ಅಂತ ಆಶಿಸುವ ಅಭಿಮಾನಿಗಳೇ ಹೆಚ್ಚಿದ್ರು. ಇವರಿಬ್ಬರು ಕೂಡ ಲವ್ವರ್ಸ್ ಅಂತ ಅನೇಕರು ಭಾವಿಸಿದ್ರು. ಇದೀಗ ಸೈಲೆಂಟ್ ಆಗಿ ಬೇರೆ ಹುಡುಗಿ ಜೊತೆ ಧನುಷ್ ಕೂಡ ಎಂಗೇಜ್ ಆಗಿದ್ದಾರೆ. ಧನುಷ್ ಮದುವೆ ಆಗ್ತಿರುವ ಹುಡುಗಿ ಯಾರು, ಇವರದ್ದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ಎಲ್ಲ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಪ್ರೋತ್ಸಾಹಿಸಿ. ಹೌದು, ಧನುಷ್ ಗೌಡ ಅವರು ಎಂಗೇಜ್ಮೆಂಟ್ ಆಗಿರುವ ಹುಡುಗಿಯ ಹೆಸರು ಸಂಜನಾ. ಅವರಿಗೂ ಚಿತ್ರರಂಗಕ್ಕೂ ಯಾವುದೇ ರೀತಿಯ ಸಂಬಂಧವಿಲ್ಲ. ಸಂಜನಾ ಅವರು ಧನುಷ್ ಗೌಡ ಅವರ ಅತ್ತೆಯ ಮಗಳು ಎನ್ನಲಾಗಿದೆ. ಸಂಜನಾ ಬಗ್ಗೆ ಧನುಷ್ ಗೌಡ ಎಲ್ಲೂ ಮಾತನಾಡಿಲ್ಲ. ಧನುಷ್ ಹಾಗೂ ಸಂಜನಾ ಮದುವೆ ಮೊದಲೇ ನಿರ್ಧಾರವಾಗಿತ್ತಂತೆ. ಸಂಜನಾ ಸಂಬಂಧಿಕರಾಗಿದ್ರಿಂದ ಎರಡು ಕುಟುಂಬಸ್ಥರು ಈ ಮದುವೆಯನ್ನ ಫಿಕ್ಸ್ ಮಾಡಿದ್ರು ಅಂತ ಧನುಷ್ ಅವರ ಆಪ್ತವರ್ಗ ತಿಳಿಸಿದ್ದಾರೆ. ಸಂಜನಾ ಅವರ ವಿದ್ಯಾರ್ಹತೆ, ಅವರು ಏನು ಉದ್ಯೋಗ ಮಾಡ್ತಾ ಇದ್ದಾರೆ ಅನ್ನೋದರ ಬಗ್ಗೆ ತಿಳಿದು ಬಂದಿಲ್ಲ. ಇದೀಗ ಧನುಷ್ ಸಂಜನಾ ಆರತಕ್ಷತೆ ಕಾರ್ಯಕ್ರಮವು ಅದ್ದೂರಿಯಾಗಿ ನಡೆದಿದೆ. ನಟಿ ಭವ್ಯಗೌಡ, ಸಾರಾ ಅಣ್ಣಯ್ಯ ಸೇರಿದಂತೆ ಸಾಕಷ್ಟು ಕಿರುತೆರೆ ಕಲಾವಿದರು ನಿಶ್ಚಿತಾರ್ಥದಲ್ಲಿ ಭಾಗಿಯಾಗಿದ್ದಾರೆ. ನೀವು ಕೂಡ ಈ ಜೋಡಿಗೆ ವಿಶ್ ಮಾಡ್ತಾ ಕಮೆಂಟ್ ಮಾಡಿ ತಿಳಿಸಿ.